ಶುಭೋದಯ ಗೆಳೆಯರೇ, ಇವತ್ತು ನಾವು ಕ್ರಿಯಾಪದಗಳನ್ನು ಮುಂದುವರಿಸೋಣ. ನಾನು ಹಿಂದಿನ ಭಾನುವಾರ ಕ್ರಿಯಾಪದಗಳಲ್ಲಿ ಎರಡು ಪ್ರಕಾರಗಳನ್ನು ಹೇಳಿದ್ದೆ. ಅವುಗಳಲ್ಲಿ ಸಕರ್ಮಕ ಕ್ರಿಯಾಪದಗಳು ಮತ್ತು ಅಕರ್ಮಕ ಕ್ರಿಯಾಪದಗಳು ಅಂತ ಹೇಳಿದ್ದೆ. ಸಾಮಾನ್ಯವಾಗಿ ಸಕರ್ಮಕ ಕ್ರಿಯಾಪದಗಳಲ್ಲಿ ಕರ್ತೃ, ಕರ್ಮ, ಕ್ರಿಯೆ ಅಂತ ಮೂರು ಪ್ರಕಾರಗಳಿವೆ ಅಂತ ಹೇಳಿದ್ದೆ. ಯಾವುದೇ ವಾಕ್ಯದಲ್ಲಿ ನಾವು ಕರ್ತೃ, ಕರ್ಮ, ಕ್ರಿಯಾಪದವನ್ನು ಉಪಯೋಗ ಮಾಡಬೇಕು ಅಂತ ಹೇಳಿದ್ದೆ. ಈ ಮೂರು ಅಂದರೆ ಕರ್ತೃ, ಕರ್ಮ, ಕ್ರಿಯಾಪದ ಇದ್ದರೆ ಅದು ಸಕರ್ಮಕ ಕ್ರಿಯಾಪದ ಅಂತ ಆಗುತ್ತೆ. ಇವತ್ತು ನಾನು ಹೇಳ್ತಾ ಇರೋದು ಅಕರ್ಮಕ ಕ್ರಿಯಾಪದ ಅಂತ ಹೇಳ್ತಾ ಇದ್ದೀನಿ. ಅಕರ್ಮಕ ಕ್ರಿಯಾಪದಗಳಲ್ಲಿ ಮೊದಲನೇದಾಗಿ ನಮಗೆ ಗೊತ್ತಿರಬೇಕು ಧಾತುಗಳು ಅಂತ ಹೇಳಿ ಗೊತ್ತಿರಬೇಕು, ಅಥವಾ ಧಾತು ಅಂದರೆ ಏನು ಅಂತ ಗೊತ್ತಿರಬೇಕು ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ನಾವು ತಿಳ್ಕೊಳ್ಳೋಣ ಅಕರ್ಮಕ ಧಾತುಗಳು ಅಂದರೆ ಏನು ಅಂತ. ಅಂದರೆ ಅಕರ್ಮಕ ಧಾತುಗಳ ಅಂದರೆ ಕರ್ಮಪದದ ಅವಶ್ಯಕತೆ ಇಲ್ಲ. ಅಂದರೆ ವಾಕ್ಯದಲ್ಲಿ ಕರ್ತೃ ಕ್ರಿಯೆ ಅಷ್ಟೇ ಇರುತ್ತೆ, ಕರ್ಮಪದ ಇರಲ್ಲ, ಕರ್ಮಪದ ಇರಬಾರ್ದು, ಇರಲ್ಲ. ಆದರೆ ನಮಗೆ ಧಾತು ಅಂದರೆ ಏನಂತ ಗೊತ್ತಿರಬೇಕಾಗುತ್ತೆ. ಅದಕ್ಕೋಸ್ಕರ ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ. ಧಾತು ಬಗ್ಗೆ ಹೇಳಲಿಕ್ಕಾಗಿ ಒಂದು ಕೋಷ್ಟಕ ಹಾಕಿದ್ದೀನಿ. ಇದರಲ್ಲಿ ಕರ್ತೃ, ಕ್ರಿಯಾಪದ ಮತ್ತು ಧಾತು ಅಂತ ಮೂರು ಕಾಲಮ್ ಹಾಕಿದೆ ಅಂದ್ಕೊಳ್ಳಿ. ಕರ್ತೃವಲ್ಲಿ ಮೊದಲಾಗಿ ಬಸವನು, ಕ್ರಿಯಾಪದದಲ್ಲಿ ಓಡಿದಂತ ಇದೆ. ಇಲ್ಲಿ ಧಾತು ಅನ್ನೋದು ಓಡು ಅಂತಾಗುತ್ತೆ. ಇಲ್ಲಿ ಕ್ರಿಯಾಪದ ಇದ್ದಾಗ ಅಲ್ಲಿ ಉಪಯೋಗಪಟ್ಟಂಥ ಧಾತುಗೆ ನಾವು ಲೆಕ್ಕ ಹಾಕೋಬೇಕಾಗುತ್ತೆ. ಮತ್ತೆ ಮಾಡ್ತೀನಿ, ಬಸವನು ಓಡಿದನು ಅಂತಿದೆಯಲ್ಲ, ಇದರಲ್ಲಿ ಕರ್ತೃ ಬಸವನಾಗುತ್ತೆ, ಕ್ರಿಯಾಪದ ಓಡಿದಂತಾಗುತ್ತೆ. ಆದರೆ ಧಾತು ಅನ್ನೋದು ಓಡು ಅಂದರೆ ಅರ್ಥ ಆಗುತ್ತೆ. ಮುಂದಿನ ವಾಕ್ಯ ನೋಡ್ಕೊಳ್ಳಿ, ಮುಂದಿನ ಉದಾಹರಣೆ ನೋಡ್ಕೊಳ್ಳಿ. ಮಗು ಅನ್ನೋದು ಕರ್ತೃ, ಬದುಕಿತು ಅನ್ನೋದು ಕ್ರಿಯಾಪದ ಆಗುತ್ತೆ. ಇಲ್ಲಿ ಧಾತು ಬದುಕು ಅಂತಾಗುತ್ತೆ. ಮುಂದಿನ ಉದಾಹರಣೆ ನೋಡ್ಕೊಳ್ಳಿ, ಕರ್ತೃವಲ್ಲಿ ಧಾತು ಚಂದ್ರ ಅಂತಿದೆ. ಮತ್ತೆ ಮಾಡ್ತೀನಿ, ಕರ್ತೃವಲ್ಲಿ ಚಂದ್ರ ಅಂತ ಇದೆ, ಕ್ರಿಯಾಪದದಲ್ಲಿ ಮೂಡಿದಂತಾಗುತ್ತೆ. ಜೊತೆಗೆ ಧಾತು ಅನ್ನೋದು ಮೂಡುವುದು ಅಂತಾಗುತ್ತೆ ಅಥವಾ ಮೂಡಂತಾಗುತ್ತೆ. ಅಂದರೆ ನಿಮಗೆ ಗೊತ್ತಾಗಬೇಕು ಅಂದ್ಕೊಂಡಿದ್ದೀನಿ, ಕ್ರಿಯಾಪದದ ಪ್ರಾರಂಭದಲ್ಲಿ ತಿಳಿಸುವ ಪದವಿ ಧಾತು ಅಂತ ನಾನು ಸರಳವಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಮೂರು ಉದಾಹರಣೆ ಕೊಟ್ಟಿದ್ದೀನಿ, ನಿಮಗೆ ಗೊತ್ತಾಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅಕರ್ಮಕ ಧಾತುಗಳು ಅಂದರೆ ವಾಕ್ಯದಲ್ಲಿ ಕರ್ಮಪದದ ಅವಶ್ಯಕತೆ ಇಲ್ಲ ಅಂಥವುಗಳನ್ನ ನಾವು ಕನ್ನಡ ವ್ಯಾಕರಣದಲ್ಲಿ ಅಕರ್ಮಕ ಧಾತುಗಳು ಅನ್ಬೇಕಾಗತ್ತೆ. ಉದಾಹರಣೆ ಪ್ರಕಾರ ಹೇಳ್ತಾ ಇದ್ದೀನಿ ನೋಡ್ಕೊಳ್ಳಿ.
ಮತ್ತೊಮ್ಮೆ ನಿಮಗೆ ಗೊತ್ತಾಗಲಿ ಅಂತ ಕೋಷ್ಟಕ ಹಾಕಿದ್ದೀನಿ. ಕೋಷ್ಟಕದಲ್ಲಿ ಎಡಗಡೆ ಇರೋದು ಅಕರ್ಮಕದ ವಾಕ್ಯಗಳು, ಅನಂತರ ಬರೋದು ಸಕರ್ಮಕ ವಾಕ್ಯಗಳು ಅಂತ ಇದೆ, ಬಲಗಡೆ ಇದೆ.
ಬ್ಯಾಗ್ ಬಿಡಲ್ಲ.
ಮೊದಲನೇದಾಗಿ ತಾಯಿ ಬಂದರು ಅನ್ನೋದು ಇಲ್ಲಿ ಕರ್ಮವನ್ನು ಉಪಯೋಗಿಸಿಲ್ಲ. ಆದರೆ ಸಕರ್ಮಕ ವಾಕ್ಯಗಳಲ್ಲಿ ತಾಯಿಯು ಊರಿಂದ ಬಂದರು ಅಂತಾಗುತ್ತೆ. ಇಲ್ಲಿ ಊರಿಂದ ಅನ್ನೋದು ಕರ್ಮಪದ ಆಗುತ್ತೆ. ನಂತರದಲ್ಲಿ ಉದಾಹರಣೆ ಪ್ರಕಾರ ಹೇಳ್ತಾ ಇದ್ದೀನಿ. ಮಗು ಕುಡಿಯಿತು ಅನ್ನೋದು ಯಾವುದೇ ಕರ್ಮವನ್ನು ಉಪಯೋಗಿಸಿಲ್ಲ, ಅದಕ್ಕೆ ಆದ್ದರಿಂದ ಇದು ಅಕರ್ಮಕ ವಾಕ್ಯ ಆಗುತ್ತೆ. ಆದರೆ ಸಕರ್ಮಕದಲ್ಲಿ ಹೇಳ್ಬೇಕಾದ್ರೆ ಅದು ಮಗು ಹಾಲು ಕುಡಿಯುವಂತಾಗುತ್ತೆ. ಇಲ್ಲಿ ಹಾಲು ಅನ್ನೋದು ಕರ್ಮಪದವನ್ನು ಉಪಯೋಗ ಮಾಡಿದಂತಾಗುತ್ತೆ. ಮುಂದಿನ ಉದಾಹರಣೆ ನೋಡ್ಕೊಳ್ಳಿ. ಮಗು ಮಲಗಿತು ಅನ್ನೋದು ಅಕರ್ಮಕ ವಾಕ್ಯ ಆಗುತ್ತೆ. ಆದರೆ ಸಕರ್ಮಕ ವಾಕ್ಯದಲ್ಲಿ ಹೇಳ್ಬೇಕಾದ್ರೆ ಮಗು ತಂದೆಯೊಂದಿಗೆ ಮಲಗಿದಂತಾಗುತ್ತೆ. ನಿಮಗೆ ಅಕರ್ಮಕ ಧಾತು ಗೊತ್ತಾಯಿತು. ಹಾಗೆ ನಮಗೆ ಅಕರ್ಮಕ ವಾಕ್ಯಗಳು ಮತ್ತು ಸಕರ್ಮಕ ವಾಕ್ಯಗಳ ಬಗ್ಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಇಷ್ಟು ಸಾಕು. ಜೊತೆಗೆ ಮುಂದಿನ ಭಾನುವಾರ ಮತ್ತೊಮ್ಮೆ ಸಿಗೋಣ. ಆಗ ಅಧ್ಯಾಯ 5 ಕ್ರಿಯಾಪದಗಳಲ್ಲಿ ಅಕರ್ಮಕ ಧಾತುಗಳನ್ನು ಇನ್ನೊಂದಿಷ್ಟು ಉದಾಹರಣೆ ಪ್ರಕಾರ ನೋಡೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಮುಂದುವರೆದ ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.